ಹಾಕ್ರಿ, ಹಾಕ್ರಿ. ಶಬಾಷ್, ಕಂಗ್ರಾಚುಲೇಷನ್ಸ್.
ನನ್ನ ಸಾಧನೆಯನ್ನ ಮೆಚ್ಚಿ.
ಇದು ಕಲಾ ಸಿಂಚನ ಮಾಡಿದ ಆರ್ಕೆಸ್ಟ್ರಾ ವತಿಯಿಂದ ನಡೆದಂತ ಸಾಧನೆ.
ಬಹುತೇಕವಾಗಿ ಏಪ್ರಿಲ್ 1ನೇ ತಾರೀಕು ನಾವು ಯಾವತ್ತಿಗೂ ಎಂದಿಗೂ ಮರೆಯಲಾರದ ದಿವಸ. ಯಾಕಂದ್ರೆ ಕಳೆದ ಬಾರಿ ಒಂದು ವರ್ಷಗಳ ಹಿಂದೆ ಇದೇ ವೇದಿಕೆ ಮೇಲೆ ಒಂದು ಸಣ್ಣದಾಗಿ ಒಂದು ಲವ್ ಸ್ಟೋರಿ ಸ್ಟಾರ್ಟ್ ಆಗಿತ್ತು. ಅದು ವೈರಲ್ ಕೂಡ ಆಯ್ತು. ಆ ಲವ್ ಸ್ಟೋರಿಯ ಮೂಲ ಪುರುಷ ಯಾರಪ್ಪ ಅಂದ್ರ ಯಾರ? ಬಾಳು ಬೆಳಗುಂದಿಯವರು. ಒಂದು ಸ್ಟೆಪ್ ಮುಂದಕ್ಕೆ ಬರ್ಲಿ, ಒಂದು ಸ್ಟೆಪ್ ಮುಂದಕ್ಕೆ ಬರ್ಲಿ. ಎಸ್, ಈಗ ಬಾಳು ಬೆಳಗುಂದಿಯವರು ಲವ್ ಸ್ಟೋರಿ ಸ್ಟಾರ್ಟ್ ಆಯ್ತು. ಆ ಲವ್ ಸ್ಟೋರಿ ಎಲ್ಲರಿಗೂ ಪಬ್ಲಿಕ್ ಆಯ್ತು. ಆಕ್ಚುಲಿ ಸ್ಟಾರ್ಟ್ ಆಗಿ ಬಹಳ ದಿವಸ ಆಗಿತ್ತು ಅದು. ಆಮೇಲೆ ನೆಕ್ಸ್ಟ್ ಗುರುಗಳ ಬರ್ತ್ಡೇ ಏನು ಅಷ್ಟೇ ದಿವಸ ಮತ್ತೊಂದು ಸ್ಟೋರಿ ವೈರಲ್ ಆಯ್ತು. ಅದೇನಪ್ಪ ಅಂದ್ರೆ ಅವರಿಬ್ಬರು ಲವ್ ಸ್ಟೋರಿ ಹಿಂದ ನಮ್ಮ ಕಲಾ ಸಿಂಚನದ ಒಂದು ಸಪೋರ್ಟ್ ಐತೆ ಅಂತ ಬಣ್ಣ ತೆಗೆದು ವ್ಯಾಪ ಬಾ ಮುಂದೆ ನೀನು ಅಂತ ಹೇಳಿ ಮುಂದೆ ಬಾ. ದಯವಿಟ್ಟು ಪರ್ಸು ಕೋಲೂರವರು.
ಎರಡನೇ ನಂಬರ್ ನಾನು ಬಂದಿರುತ್ತೇನೆ.
ಪರ್ಸು ಕೋಲೂರವರು ಎರಡನೇ ನಂಬರ್ ಆಯ್ತು. ಬಹುತೇಕ ಈ ಸ್ಥಳದ ಹೆಂಗ್ ಶಕ್ತಿ ಐತೆ ಅನ್ಕೋತ ಹೋಗ್ತೀರಿ ಬಾಳುಗೆ ಸಪೋರ್ಟೆಡ್ ಆಗಿ. ಬಹುತೇಕವಾಗಿ ಬಾಳು ಅಣ್ಣ ಇವತ್ತ ಜೀ ಕನ್ನಡಕ ಏನು ಹೋಗ್ಯಾರಲ್ಲ, ಆಕ್ಚುಲಿ ಬಹಳ ಹೆಮ್ಮೆ ಪಡ್ತೀನಿ. ಅವು ಕಳೆದ ಬಾರಿ ಹೇಳ್ದಂಗ ನಮ್ಮ ಬಾಳು ಬೆಳಗುಂದಿಯವರು ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯಕತ್ತಾರ. ಮೊದಲಿಗೆ ಮೈಕ್ ಹಿಡಿಯಕ್ಕೆ ಕಳಿಸಿದವರು ಯಾರಪ್ಪ ಅಂದ್ರೆ ನಮ್ಮ ಮಾಳು ನಿಪನಾಳ ಅಂತ ಯಾವಾಗ್ಲೂ ಕೂಡ ಹೆಮ್ಮೆಯಿಂದ ಹೇಳ್ತಾರ ಅವರು. ಮಾಳು ಅಣ್ಣಾಜಿ ಒಂದ್ ಸ್ವಲ್ಪ ನೀವು ಪಕ್ಕದಾಗ ಬರ್ರಿ, ಬರ್ರಿ, ಪಕ್ಕದಾಗ ಬರ್ರಿ. ಬಹಳ ಖುಷಿ ಆಯ್ತು. ಆಮೇಲೆ ಆಕ್ಚುಲಿ
ಮೂರ್ ನಂಬರ್ ನಾನು ಬಂದೆ.
ಈಗ ನೆಕ್ಸ್ಟ್ ಜೊತೆಯಾಗಿ ಅಂದ್ರ ಬಾಳು ಬೆಳಗುಂದಿಯವರನ್ನ ಇವತ್ತು ನಮ್ಮ ಕಲಾ ಸಿಂಚನದ ಕಾರ್ಯಕ್ರಮ ಕಂಪ್ಲೀಟ್ ಆಗಿ ಇವತ್ತು ಬಂದ್ ಮಾಡಿವಿ. ಯಾಕಂದ್ರ ನಮ್ಮ ಅದೇ ಒಳ ಗುಡರಿಗೆ ಗೊತ್ತು, ಎಲ್ಲಾ ಜಾನಪದದ ಕಲಾವಿದರು ಅಲ್ಲಿ ಸಿಕ್ ಹಾಕೊಂಡಿರ್ತಾರ. ಇವರಿಬ್ಬರು ಲಾಕ್ ಮಾಡಿಬಿಟ್ರೆ ಒಟ್ಟು ಇಲ್ಲ ನಮ್ಮ ಜೊತೆಗೆ ಬರ್ತಾರಂತ. ಹಂಗಾಗಿ ಪ್ರತಿ ಬಾರಿ ಇವರ ಕಾರ್ಯಕ್ರಮ ಇದ್ದಾಗ ನಮ್ಮ ಕಲಾ ಸಿಂಚನ ತಂಡದ ಕಾರ್ಯಕ್ರಮ ಅವತ್ತು ಕಂಪ್ಲೀಟ್ ಆಗಿ ಬಂದ್ ಮಾಡಿ ನಾವು ಇಲ್ಲಿ ಬಂದಿರ್ತೀವಿ. ಆಕ್ಚುಲಿ ಬಾಳು ಬೆಳಗುಂದಿಯವರನ್ನ ನಮಗ ಪರಿಚಯ ಮಾಡಿ ಮೊಟ್ಟ ಮೊದಲ ಬಾರಿಗೆ ಪರಿಚಯ ಮಾಡಿಕೊಟ್ಟಿರ್ತಕ್ಕಂತ ಅವರ ಸ್ನೇಹಿತರು ಅಂದ್ರ ನಮ್ಮ ಬೊಂಬಾಟ ಬಸಣ್ಣ ಅವರು ಬರ್ಬೇಕು ಅವರ.
ನಾನು ನಾಲ್ಕನೇ ನಂಬರ್ ಬೇಕು.
ಒಂದು ಪಾಳೆ ಈಗ. ಆಮೇಲೆ ಜೊತೆಗೆ ಇವರ ಹಾಡಿದಂತ ಹಾಡುಗಳೇನದಾವಲ್ಲ, ನಿಜವಾಗ್ಲೂ ಎಷ್ಟೋ ಮಂದಿಗೆ ಬಹಳ ಸ್ಫೂರ್ತಿ ಆಗ್ಯಾವ. ನೀವು ನಂಬ್ತೀರ ಇಲ್ಲ ಗೊತ್ತಿಲ್ಲ, ಇವರವ್ರ ಹಾಡುಗಳು ಎಷ್ಟೋ ಸಲ ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಆಗಿ ಒಂದೊಂದ್ಸಲ ಅವ್ರದೇ ಆ ವೈರಲ್ ಆಗದೆ ಇದ್ರು ಕೂಡ ಹೊಸ ಹೊಸ ಹಾಡುಗಳನ್ನ ಟ್ರೆಂಡ್ ಮಾಡಿ ಒಂದೇ ತರ ಒಂದು ಡಿಫ್ರೆಂಟ್ ಆಗಿ ಜನಗಳಿಗೆ ಒಂದು ಹುರಿದುಂಬಿಸಿ ಒಂದು ಶಕ್ತಿ ಕೊಟ್ಟಿರ್ತಕ್ಕಂಥದ್ದು ಯಾರು ಅಂದ್ರ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಬರಬೇಕು ಪಕ್ಕದಾಗ. ಬಲ್ಲಿ ಒಂದ್ಸಲ ಜೋರಾದ ಚಪ್ಪಾಳೆಗಳು.
ಟೋಕನ್ ನಂಬರ್ 5 ಸರ್.
ಈಗ ಇದರ ಜೊತೆ ಜೊತೆಗೆ ನಮ್ಮ ಕಲಾ ಸಿಂಚನ ತಂಡಕ್ಕ ಮತ್ತೊಂದು ಶಕ್ತಿ ಈಗ ಜೊತೆಯಾಗಿದೆ. ನೀವೆಲ್ಲ ನೋಡಿಬಿಟ್ರಿ, ಸೌಂದರ್ಯ ಸಟ್ಟಾದಳು ಸಂತ್ಯಾಗ ಅನ್ನುವಂತ ಹಾಡಿನ ಮೂಲಕ ಜೊತೆಯಾಗಿರ್ತಕ್ಕಂಥ ಇವರ ಜೊತೆಗೆ ಬೆಳಿಬೇಕು ಅನ್ನೋದು ನಮ್ಮ ಆಸೆ. ಜೊತೆಗೆ ನಮ್ಮ ಸುದೀಪ್ ಹೆಳವರವರು ಬರಲಿ, ಜೋರಾದ ಚಪ್ಪಾಳೆಗಳು ಬರಲಿ.
ನಂಬರ್ 6 ಸರ್.
ಓಕೆ, ನಿಜವಾಗ್ಲೂ ಕೂಡ ಅವ್ರ ಜೊತೆಗೆ Gopal inchageri ಒಬ್ರೆ ಬಹಳ ಪ್ರಮುಖ ಪಾತ್ರ ಐತಿ ನಿಮ್ಮದು. ಇದರ ಜೊತೆಗೆ ಮಂದಿ ಕಲಾವಿದರಿಗೆ ಒಂದು ದೊಡ್ಡ ಶಕ್ತಿಯಾಗಿ ನಮ್ಮ ಮಾದೇವಣ್ಣ ಗೋಡೇರವರಂದ್ರೆ ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ. ನಮ್ಮ ಹೊಳೆಪಣ್ಣವರು ಕೂಡ ಬಹಳ ಪ್ರೀತಿಯಿಂದ ಸರ್, ನಾವು ಯಾವಾಗಲೂ ಕಲಾವಿದರು ಮರೆಯೋದಿಲ್ಲ. ವಿಶೇಷವಾಗಿ ಬಾಳುವಣ್ಣ ನೀಲಿ ಬಾ, ನಿನಗೊಂದು ವಿಶೇಷವಾದ ಸನ್ಮಾನ, ಸತ್ಕಾರ, ಅತಿಥಿ ಉಪಚಾರ.
ಮಾಮ, ಎಲ್ಲ ಟೋಕನ್ ನಂಬರ್ ಹಿಂದೆ ಬಂದ್ರು ಒಂದೇ ನಂಬರ್ ಮುಂದೆ ಇರಬೇಕು ನೀ. ಈಗ ನಿಂದ ಕೆಲಸ ಇರುದು.
ಅಂದ್ರೆ ಒಂದು ಚಾಪಿ ತಗೊಂಬರಿ, ಚಾಪಿ ತಗೊಂಬರಿ, ಒಂದು ಚಾಪಿ ತೊಂಬರಿ ತೊಂಬರಿ, ಚಾಪಿ ತಗೊಂಬರಿ.
ಚಪ್ಪಿ ಒಂದು ಹಾಳಿ ತಂಬರಿ.
ಏನೋ ನಡ್ದೈತೆ ಅಂದ್ರೆ ಏನೋ ನಡೀತೈತಿ, ಒಟ್ಟ ನಡೀತೈತಿ. ಗಪ್ಪರಿ ಆಸೆ ಅಗಲಗ ಆಸೆ. ಬಾಳುವಣ್ಣ ನಿಂಗೆ ಸೆಂಟರ್ದಾಗ ಕುಂದ್ರಿಸಿಬಿಟ್ಟಿವಿ ಅಂತ.
ಅವ್ರದ್ದು.
ಸಾಧನೆ ಮಾಡುವುದು ಬರೀ ಮಾತನಾಡುವುದರಿಂದ ಅಲ್ಲ, ಸಾಧನೆ ಮಾಡಿದ್ದು ಇಡೀ ಜಗತ್ತಿಗೆ ಗೊತ್ತಾಗಬೇಕು.
ಆಹಾ, ಹೌದು.
ಸಾಧನೆ ಅನ್ನೋದು ನಿಂತ ನೀರಲ್ಲದು, ಹರಿಯುವ ನೀರು. ಆ ಸಾಧನೆಗೆ ಮೆಟ್ಟಿಲಾಗಿ ನಿಂತವರು ಯಾರಾದರೂ ಅದರಂದ್ರೆ ಇಲ್ಲಿ ತನಕ ಏನ್ ಹೇಳಿದ್ನಲ್ಲ, ಈ ಪುಣ್ಯ ಕ್ಷೇತ್ರದ ಒಂದು ಶಕ್ತಿ ಈಗ ಅನೌನ್ಸ್ಮೆಂಟ್ ಮಾಡಾಕತ್ತೀನಿ. ಇದೇ ವೇದಿಕೆ ಮೇಲೆ ಈ ಮೂಲೆಯಾಗ ಒಂದು ಪ್ರೇಮದ ಬಗ್ಗೆ ಎಲ್ಲರಿಗೆ ಅನೌನ್ಸ್ಮೆಂಟ್ ಆಯ್ತು, ಗೊತ್ತಾಯ್ತು ಅವ್ರ ಪ್ರೀತಿಯ ಪಾರಿವಾಳ. ಆಮೇಲೆ ಪರಶುಕುಲೂರು ಅವರು ಅನೌನ್ಸ್ಮೆಂಟ್ ಮಾಡಿದ್ರು. ಇವತ್ತ ವಿಶೇಷವಾಗಿ ಭಾಳು ಬೆಳಗುಂದಿಯವರು, ಭಾಳು ಬೆಳಗುಂದಿಯವರು.
ನನ್ನ ದುಃಖ ಬೇರೆ ಇತ್ತ.
ಆಮೇಲೆ ಹೇಳಕತ್ತಿ ಭಾಳು ಬೆಳಗುಂದಿಯವರು.
ಅದು ಮಾಮ ಗೊತ್ತು.
ಅದಕ್ಕಿಂತ ಮುಂಚಿತವಾಗಿ ಆ ತೀರ್ಥ ತಗೊಂಬರಿ, ತೀರ್ಥ ಎಲ್ಲೈತೆ ಪೂಜಾರಿಕೆ ಕೊಡ್ರಿ ದಯವಿಟ್ಟು. ತೀರ್ಥಗಳನ್ನ ತಗೊಂಡು ಬರ್ರಿ ದಯವಿಟ್ಟು, ಪೂಜಾರಿಕೆ ಕೊಡ್ಬೇಕು ಇಲ್ಲಿ. ಎಲ್ಲ ಪೂಜಾರಿಕೆ ಕೊಡ್ರಿ ತೀರ್ಥಗಳನ್ನ ದಯವಿಟ್ಟು. ಭಾಳು ಬೆಳಗುಂದಿಯವರು ಏಪ್ರಿಲ್ 1ನೇ ತಾರೀಕಿಗೆ ಬಹಳ ವಿಶೇಷವಾಗಿ ಅಪ್ಪಾಗ ಕತ್ತಾರ. ಹಾಕ್ರಿ ಹಾಕ್ರಿ, ಶಬಾಷ್, ಕಂಗ್ರಾಚುಲೇಷನ್ಸ್, ಹಾಕ್ರಿ, ಶಬಾಷ್, ಕಂಗ್ರಾಚುಲೇಷನ್ಸ್. ಅಭಿಷೇಕ ಮಾಡಕತ್ತೀವಿ ಈಗ. ಭಾಳು ಬೆಳಗುಂದಿ ಅವರು ಡ್ಯಾಡಿ ಆಗರ್ರಿ, ಡ್ಯಾಡಿ ಬರ್ಲಿ, ಜೋರ ಚಪ್ಪಾಳೆ.
ವಾವ್, ಗಂಡು ಮಗುವಿನ ಒಂದು ಜನನ ಇವತ್ತ ಭಾಳು ಬೆಳಗುಂದಿ ಅವರಿಗೆ ಗಂಡು ಮಗು ಆಗೈತಿ.
ಎಸ್,
ಬಾಳೋನಾಗ ಬಹಳ ಖುಷಿ ಆಗೈತಿ. ಹಾಗಾದ್ರೆ ಮೈದಾನಿಗೆ ಯಾಕೆ ತ್ರಾಸ ಆಗಿದೆ ಅಂದ್ರ ಅವನಿಗೆ ಹೆಣ್ಣು ಹುಟ್ಟಿಲ್ರಿ, ಅದಕ್ಕೆ ತ್ರಾಸ ಆಗೈತಿ.
ನಿಜವಾಗ್ಲೂ ಕೂಡ ಭಾಳು ಬೆಳಗುಂದಿ ಅವರು.
ನಮ್ಮ ಸಂಸ್ಕೃತಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಗಂಡು ಮಗ ಹುಟ್ಟಂದ್ರ ತಂದೆ ಸ್ಥಾನ ಆದಂತವ್ರಿಗೆ ಅವರಿಗೆ ಬಣ್ಣ ಹಚ್ಚುವಂತ ಒಂದು ವಾಡಿಕೆ, ಆ ಒಂದು ಸಂಸ್ಕೃತಿಯನ್ನು ಇವತ್ತು ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಎಸ್, ಮೋಸ್ಟ್ಲಿ ಎಂದೆಂದು ಆರ್ಕೆಸ್ಟ್ರಾ ಇತಿಹಾಸದೊಳಗ, ಕರ್ನಾಟಕದೊಳಗ, ಇಡೀ ಪ್ರಪಂಚದೊಳಗ ಇಂಥ ವೇದಿಕೆ ಮೇಲೆ ಹಿಂಗೆ ಎಂದೂ ಆಗಿರ್ಲಿಲ್ಲ. ಕಣ್ಣು ತುಂಬಿಕೊಂಡ್ರಿ ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ ಗಟ್ಟಿಯಾಗ. ಶಬಾಷ್, ಹೌದು, ಈಗ ಸತ್ಕಾರ ಮಾಡಿ ಗೌರವ ಸರ್ಗ ಎಲ್ಲಿ ಜಾಗನೇ ಬಿಡಬೇಡ. ಪ್ಯಾಂಟ್ ಹೊಸ ಹಾಕೊಂಡ್ ಬಂದಿದ್ರು. ಮಾಡಿರುವ ಸಾಧಕರಿಗೆ, ಸಾಧನೆ ಮಾಡಿರುವ.
ಭಾಳು ಬೆಳಗುಂದಿ ಅವ್ರಿಗೆ ಗಂಡು ಮಗುವಿನ ತಂದೆಯಾಗ್ಯಾರ. ಆಮೇಲೆ ಇಟ್ಟು ದೊಡ್ಡ ಸಾಧನೆಗೆ ನನ್ನ ತಂಗಿ ನನಗೆ ಜೊತೆಯಾಗ್ಯದಳ.
ಓಕೆ. ಹಲೋ.
ಮಾಲಾಶ್ರೀ ಅವರಿಗೆ ಒಂದ್ಸಲ ಜೋರಾಗಿ ಚಪ್ಪಾಳಿ ಜೊತೆಗೆ ಅವರಿಗೂ ಶುಭಾಶಯ ಸಲ್ಲಿಸೋಣ. ಕಂಗ್ರಾಚುಲೇಷನ್ಸ್ ಬೋತ್ ಇಬ್ಬರಿಗೂ ಕೂಡ.
ಒಂದು ಮಾತು ಐತಿ, ನೆನಪೈತಿ ನಿಮಗೆ?
ಅದನ್ನ ನೆನಪ.
ಹಾ, ಹೇಳ್ರಿ, ಏನ್ ಹೇಳ್ರಿ?
ಅದು ಏನ್ ಹೇಳಿದ್ನಪ್ಪ ಅಂತಂದ್ರ, ಪರಶುವಣ್ಣ ಹೇಳಿದ್ದ, ಈ ಬಾರಿ ಇಬ್ರು ಕೂಡಿ ಬಂದಿರಿ, ಮುಂದಿನ ಬಾರಿ.